ಎಲ್ಲ ಒಳ್ಳೆಯದಲ್ವ ಇದು ಎಲ್ಲ ಮಾಡಿ
ಕಡ್ದು ಕಡ್ದು ಇದು ನುಗ್ಗೆ, ಹೊಡೆದು ಹೊಡೆದು ಮಕ್ಕಳು ಅಂತ ಹಾಗೆ
ನುಗ್ಗೆ. ಹಾಂ ಹಾಂ
ನುಗ್ಗೆಯನ್ನು ಕಡ್ದು ಕಡ್ದು ನಟ್ಟಷ್ಟು ಬರ್ತಾ ಇರ್ತದೆ.
ಹೌದು, ಉಂಟು
ಇದು ಕಾಡು ಇಂಗು ಅಂತ ಇದು ಸ್ಮೆಲ್ ಬರ್ತದೆ ನೋಡಿ.
ಒಂದು.
ಮೈದಾ ಎಲ್ಲ ಮಿಕ್ಸ್ ಮಾಡಿ ತಯಾರು ಮಾಡ್ತಾರೆ. ಬಾಳೆ ಗೊನೆ ಮುಂದಿನ ಹೂ ಉಂಟಲ್ಲ, ಅದನ್ನು ಕಡಿಯುವುದು, ಆಗ ಗೊನೆ ಚೆನ್ನಾಗಿ ಬರ್ತದೆ.
ಹೌದು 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 ಬೆಳ
ಕೆಲವರು ಅದಕ್ಕೆ ಯೂರಿಯಾ ಕಟ್ತಾರೆ, ಆಗ ಇನ್ನೂ ದೊಡ್ಡದಾಗಿ ಬರ್ತದೆ.
ಹೌದು
ಯೂರಿಯಾ ಬದಲು ಗೋಮೂತ್ರ ಕಟ್ಬೋದು.
ಕಾ
ಪ್ಲಾಸ್ಟಿಕಲ್ಲಿ ಗೋಮೂತ್ರ ಇಟ್ಟು ಅದರ ತುದಿ ಕಟ್ಟಿದರೆ ಸಾವಯವ ರೀತಿಯಲ್ಲಿ. ಇದು ನೋಡಿ ಕಾಡು ಬಸಳೆ, ಕಿಡ್ನಿ ಸ್ಟೋನಿಗೆ ಪುಸ್ತಕ ಪುಸ್ತಕದ ಎಡೆಯಲ್ಲಿ ಇಡ್ತಾ ಇದ್ದೇವಲ್ಲ, ಎರಡು ಈ ಥರ ಒಂದು ಎಲೆ, ಎರಡು ಕಾಳು ಮೆಣಸಿನ ಇದು ಸೈಂಧವ ಲವಣ ಇಟ್ಟು ವೀಳ್ಯದೆಲೆ ಜಗದಾಗಿ ಜಗಿಬೇಕು.
ಗಿಡ. ಹೌದು, ಬೇರಿನ ಗಿಡ ಅಂತ. ಹಾಂ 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 ಜಗಿಬೇಕು ಇದನ್ನು.
ಹಾಂ, ಜಗ್ದು ರಸ ಕುಡಿದು ನಂತರ ಒಂದು ಎಳ್ನೀರು ಕುಡಿಬೇಕು.
ಹಾಗೆ ಜಗ್ದರೆ ಹಾಂ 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 ಹಾಂ
Kidney stone ಇದಾಗ್ತದೆ. ಒಂದು ಚಿಟಿಕೆ ಸೈಂಧವ ಲವಣ, ಎರಡು ಕಾಳುಮೆಣಸು, ಒಂದು ಎಲೆ. ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಒಬ್ಬರು ಕೋಟ್ಯಾಂತರ ರೂಪಾಯಿಯ ಫ್ರಾಂಚೈಸಿಯೇ ಮಾಡಿದ್ದಾರೆ. ನುಗ್ಗೆ ಸೊಪ್ಪು ಇದನ್ನೀಗ ಕಡಿದು ನಾವು ಇದಕ್ಕೆ ತಗೊಂಡೋದ್ರೆ ಕೋಣೆ ಕೋಣೆಯೊಳಗೆ ಹಾಕಿದರೆ ಒಣಗಿ ಎಲೆ ಎಲ್ಲ ಉದುರ್ತದೆ.
ಇದೆ ನುಗ್ಗೆ. ಹಾಂ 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 ಹಾಂ
ಅದನ್ನು ಒಟ್ಟು ಮಾಡಿ ಪುಡಿ ಮಾಡಿದರೆ ನುಗ್ಗೆ ಪೌಡ್ರ್ ಆಗ್ತದೆ.
ಪೌಡ್ರ್ ಆಗ್ತದೆ.
ಅದನ್ನು ಆನ್ಲೈನಲ್ಲೂ ಮಾರ್ಕೆಟ್ ಮಾಡ್ತಾರೆ.
ಹೌದು, ನುಗ್ಗೆ ಪೌಡ್ರ್.
ಅದು ಕಬ್ಬಿಣದ ಅಂಶ ಭಾರಿ, ಅದು ನುಗ್ಗೆ ಪುಡಿಗೆ ಭಾರಿ ಮಾರ್ಕೆಟಿಂಗ್ ಇದಿದೆ.
ಹಾಂ, ಇದರಲ್ಲಿ ಅಲ್ಲ
ಎಕರೆಗಟ್ಟಲೆ ಬೇರೆ ಬೇರೆ ರೈತರಿಂದ ಮಾಡಿಸಿ ಅವರು ಅದಕ್ಕೆ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ.
ನುಗ್ಗೆ ಪೌಡ್ರ್.
ನುಗ್ಗೆ ಆಗದಿದ್ದರೂ ನಿಮಗೆ ಎಲೆಯಲ್ಲೇ ನಮ್ಮಲ್ಲಿ ದನಗಳಿಗೂ ಕಡ್ದು ಹಾಕ್ತೇವೆ, ತಿನ್ನಲಿಕ್ಕೆ ಹಾಕ್ತೇವೆ.
ಹಾಂ ಹಾಂ
ಈ ಮುಲ್ಕಿಯಲ್ಲೂ ಒಬ್ಬರು ಅದನ್ನು ಪೌಡ್ರು ಮಾಡಿ ಆನ್ಲೈನಲ್ಲಿ ಮಾರ್ಕೆಟ್ ಮಾಡ್ತಾರೆ.
ಮಾರ್ತಾರಲ್ಲ ಅದೇ ಶನಿಗೆ.
ಇದು ನಾಚಿಗೆ ಮುಳ್ಳು ಇದಕ್ಕೆ ಮೂಲವ್ಯಾಧಿಗೆ ಭಾರಿ ಮದ್ದು.
ಹಾಂ ಹಾಂ
ಅದು ಸಮೂಲ ಬೇರು ಸಹಿತ ಕಷಾಯ ಮಾಡೋದು, ಮತ್ತು ಅದನ್ನು ಕುದಿಸಿ ಕುಡಿಯುವಂಥದ್ದು ಬೇರು ಸಹಿತ.
ಕಷಾಯ ಅಂದರೆ ಹೇಗೆ? ಹಾಂ ಹಾಂ
ಇನ್ನೊಂದು ಬೇರು ಸಹಿತ ಕುದಿಸಿ ಅದರ ಆವಿಯನ್ನು ಗುದದ್ವಾರದಿಂದ ಉಸಿರಾಟ ಮಾಡಬೇಕು.
ಹಾಂ ಹಾಂ ಹಾಂ
ಅಂದರೆ ಪಾತ್ರೆಗೆ ಬಟ್ಟೆ ಇಟ್ಟು ಒಂದು ರಂಧ್ರ ಮಾತ್ರ ಇರುವಷ್ಟು ಬಟ್ಟವೆಲ್ಲ ಈ ಥರದ್ದು ಹಾಕಿ ಆ ರಂಧ್ರದಿಂದ ನಮ್ಮ ಗುದದ್ವಾರದ ಮೂಲಕ ಅದರ ಆವಿ ಹೋಗಬೇಕು.
ಹಾಂ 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 ಹಾಂ
ಅದು ಹೊಟ್ಟೆಯವರೆಗೆ ತಗೊಂಡ್ರೆ ಆ ಇಡೀ ಇದೇನಾಗಿದೆ, ಪೈಲ್ಸ್ ಏನಾಗಿದೆ ಅದೆಲ್ಲ ಕರಗಿ ಹೋಗ್ತದೆ.
ಹಾಂ ಹಾಂ ಹೋಗ್ತದಲ್ಲ.
ಹೋಗ್ತದೆ, ಆಗೋದಿಲ್ಲ.
ನೆಕ್ಸ್ಟ್ ಅದು ಕಂಟಿನ್ಯೂ ಆಗೋದಿಲ್ಲ ಈಗ.
ಆ ಆಪ್ರೇಷನ್ನ ಅಗತ್ಯ ಇರೋದಿಲ್ಲ.
ಹೌದು ಸರ್,
ಕಷಾಯವೂ ಕುಡಿಬೇಕು, ಆವಿಯನ್ನು ಇದಕ್ಕೆ ತಗೊಳ್ಬೇಕು ಪೈಲ್ಸ್ ಇರುವ ಭಾಗಕ್ಕೆ.
ತಗೊಳ್ಬೇಕು. ಹಾಂ ಹಾಂ
ಕುಡೀರ ಬೇರು ಸೊಂಟ ನೋವಿಗೆ ಇದಕ್ಕೆ ವಾ ಇದಕ್ಕೆಲ್ಲ.
ಅದು ಕೂಡ.
ಇದು ಕಟ್ಟ ಕಟ್ಟುವಾಗ ಮಣ್ಣಿನ ಜೊತೆ ಇದನ್ನು ಇದರ ಸೊಪ್ಪು ಹಾಕಿದರೆ ಏಡಿ ಇದೆ ಅಲ್ಲ, ಅದರ ಕಣ್ಣು ಹೋಗ್ತದೆ ಅಂತ ಹೇಳ್ತಾರೆ.
ಹಾಂ ಹಾಂ
ಅಂದರೆ ಏಡಿಗಳು ಮಣ್ಣನ್ನು ತೂತು ಮಾಡಿ ಕಟ್ಟವನ್ನು ಹೊಡಿತವೆ.
ಹಾಂ
ಮೊದಲು ಕಟ್ಟ ಕಟ್ಟುವಾಗ ಇದನ್ನು ಮತ್ತು ಇದರ ಹೂ ತೋಡಿಗೆ ಅಥವಾ ಯಾವುದೇ ಮಣ್ಣಿನ ಕಟ್ಟ ನೀರು ನಿಲ್ಲಿಸ್ಲಿಕ್ಕೆ ಮಾಡಿದಾಗ ಅದರ ಮಧ್ಯೆ ಮಣ್ಣಿನ ಮಧ್ಯೆ ಇದನ್ನು ಹಾಕ್ತಾರೆ.
ಹಾಂ ತೋಡಿಗೆ ಕಟ್ಟ ಕಟ್ಟುವಾಗ ಇದನ್ನು ನೆಡಬೇಕು. ಹೌದು. ಹಾಂ ಹಾಂ ಬರ್ತದೆ.
ದೊಡ್ಡ ಪ್ರಮಾಣದಲ್ಲಿ ಬರ್ತದೆ ಅದು. ಹೌದು ಅಲ್ಲ, ಇದರ ಇದಕ್ಕೆ ರಸಕ್ಕೆ ಅದರ ಕಣ್ಣು ಹೋಗ್ತದೆ.
ಹೌದು, ಗಡ್ ಹ್ಞೂ ಹ್ಞೂ ಹ್ಞೂ.